ಇರೋದು ಟುಕ್ ಆಗುತ್ತೆ, ಗಿವ್ ಇರೋದು ಗೇವ್ ಆಗುತ್ತೆ. ಸೊ ಗಿವ್ ಇರೋದು ಗಿವ್ಡ್, ಇಡಿ ಬರೋದಿಲ್ಲ. ಫಸ್ಟ್ ನಾವು ಇರ್ರೆಗ್ಯುಲರ್ ಫೋಕಸ್ ಮಾಡೋಣ, ಯಾಕೆಂದ್ರೆ ರೆಗ್ಯುಲರ್ಗೆ ನೀವು ಇಡಿ ಹಾಕಿದ್ರೆ ಅದು ಪಾಸ್ಟ್ ಫಾರ್ಮ್ ಆಗಿಬಿಡುತ್ತೆ. ಬಟ್ ಇರ್ರೆಗ್ಯುಲರ್ ವರ್ಬ್ಸು ತಲೆಯಲ್ಲಿ ಉಳಿಯೋದೇ ಇಲ್ಲ. ಓಕೆ, ಸೊ ಈಗ ಇರ್ರೆಗ್ಯುಲರ್ ವರ್ಬ್ಸಲ್ಲಿ ನಾವು ಫಸ್ಟು ಬಿ, ಅದರಲ್ಲಿ ಬಿಕಮ್, ಸಾರಿ ಬಿ ಅಲ್ಲಿ ನಮಗೆ is am R, B ಅಲ್ಲಿ ನಮಗೆ is am R ಅಂದರೆ ಬಿ ವರ್ಬ್ ಅಲ್ಲಿ ನಮಗೆ is am R ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬೋದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬೋದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಈಗ ಉದಾಹರಣೆಗೆ ಟೇಕ್ ಇರೋದು ಟುಕ್ ಆಗುತ್ತೆ, ಗಿವ್ ಇರೋದು ಗೇವ್ ಆಗುತ್ತೆ. ಸೊ ಗಿವ್ ಇರೋದು ಗಿವ್ಡ್, ಇಡಿ ಬರೋದಿಲ್ಲ. ಸೊ ಫಸ್ಟ್ ನಾವು ಇರ್ರೆಗ್ಯುಲರ್ ಫೋಕಸ್ ಮಾಡೋಣ, ಯಾಕೆಂದರೆ ರೆಗ್ಯುಲರ್ಗೆ ನೀವು ಇಡಿ ಹಾಕಿದ್ರೆ ಅದು ಪಾಸ್ಟ್ ಫಾರ್ಮ್ ಆಗಿಬಿಡುತ್ತೆ. ಬಟ್ ಇರ್ರೆಗ್ಯುಲರ್ ವರ್ಬ್ಸು ತಲೆಯಲ್ಲಿ ಉಳಿಯೋದೇ ಇಲ್ಲ. ಓಕೆ, ಸೊ ಈಗ ಇರ್ರೆಗ್ಯುಲರ್ ವರ್ಬ್ಸಲ್ಲಿ ನಾವು ಫಸ್ಟು ಬಿ, ಅದರಲ್ಲಿ ಬಿಕಮ್, ಸಾರಿ ಬಿ ಅಲ್ಲಿ ನಮಗೆ is am R, B ಅಲ್ಲಿ ನಮಗೆ is am R ಅಂದರೆ ಬಿ ವರ್ಬಲ್ಲಿ ನಮಗೆ is am R ಇರುತ್ತೆ. ಇದು try to make sentences. Yeah, come on.
Sir, I go to office.
ಹಾಂ, I go to go to office. Okay, so ಇಲ್ಲಿ ನಾವು ಅದನ್ನು ಸೆಂಟೆನ್ಸ್ ಅಂತ ತಗೊಂಡಾಗ ಐ, ಇಲ್ಲಿ ಐ ಹಾಕ್ಕೊಳ್ಳೋದು, ಇಲ್ಲಿ ಗೋ, ಆಬ್ಜೆಕ್ಟಲ್ಲಿ ಬರುತ್ತೆ to office. I go to office. ಕನ್ನಡದಲ್ಲಿ ಹೆಂಗೆ ಹೇಳ್ಬೇಕು ಅದನ್ನು? ನಾನು
ನಾನು ಆಫೀಸ್ಗೆ ಹೋಗುತ್ತೇನೆ.
ಹಾಂ, ಸೊ ಈ ಆಫೀಸ್ ಅನ್ನೋದು ಇಲ್ಲೇ ಬಂದ್ಬಿಡುತ್ತೆ.
Yes sir.
ನಾನು ಆಫೀಸ್ಗೆ ಹೋಗುತ್ತೇನೆ. ಓಕೆ, ಆ್ಯಕ್ಚುಲಿ ಇದು ಸಿಂಪಲ್ ಸ್ಟ್ರಕ್ಚರು ಸೆಂಟೆನ್ಸ್ದು. ನಾನು ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಅಂತ ಹೇಳಿದ್ದು. ಆ್ಯಕ್ಚುಲಿ ಎಷ್ಟಿದೆ ಗೊತ್ತಾ? ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಅಂತ ನಾವು ಹೇಳಿದಾಗ ಇಲ್ಲಿ ಈಗ ಚಿಕ್ಕ ಸೆಂಟೆನ್ಸ್ ನಾನು ನಿಮಗೆ ಹೇಳ್ತಾ ಇರೋದನ್ನು ಚಿಕ್ಕದಾಗಿ ತೋರಿಸ್ತಾ ಇದ್ದೀವಿ. ದೊಡ್ಡ ಸೆಂಟೆನ್ಸ್ ಬಂದರೆ, ಒಂದು ವೇಳೆ ದೊಡ್ಡ ಸೆಂಟೆನ್ಸ್ ಬಂದರೆ ಎಸ್ ವಿ ಓ ಅಂತ ಹೇಳಿದ್ನಾ, ಎಸ್ ವಿ ಓ, ರೈಟ್? ಇದು ಹೆಂಗೆ ಬರುತ್ತೆ ಅಂದರೆ ಎಸ್ ವಿ ಓ ಆಮೇಲೆ M P T, S V O M P T. ಈಗ ನಾನು ನಿಮಗೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಮಾತ್ರ ಹೇಳಿದ್ದೀನಿ, ಮುಂದೆ ಇದು ಗೊತ್ತಾಗುತ್ತೆ. ಎಮ್ ಅಂದರೆ ಮ್ಯಾನರ್ಸ್, ಪಿ ಅಂದರೆ ಪ್ರೆಪೊಸಿಷನ್, ಟಿ ಅಂದರೆ ಟೈಮ್. ಓಕೆ, ಹಾಂ, ಬೇರೆ ಸೆಂಟೆನ್ಸ್ ಮಾಡಿ ಅದೇ ಥರ.
I will I will meet you tomorrow.
ಆ ವಿಲ್ ಯಾಕೆ ಬಂತು? ವಿಲ್ ಬೇಡ. ಸೊ ನಾವು ಜಸ್ಟು ಮಧ್ಯದಲ್ಲಿ ಮತ್ತೆ ಇನ್ನೊಂದು ನಾನು ಹೇಳಬೇಕಾಗುತ್ತೆ. ಇದಕ್ಕೆ ತಕ್ ಇದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಹೇಳಿ. See, I go to office.
Okay. I read story books.
ಹಾಂ, I read story books. So story books itself is an object, right? I is the subject, read is the main verb. Okay, so ಗೊತ್ತಾಯ್ತಲ್ಲ, ಸಿಂಪಲಾಗಿ ಎಲ್ರಿಗೂ ಗೊತ್ತಾಯ್ತಲ್ಲ. ಈಗ ನಾವು ನಾನದು ಫಾಸ್ಟ್ ಫಾರ್ಮ್ ಈಗ ಯಾವುದು ಇರ್ರೆಗ್ಯುಲರ್, ಕಾಮನ್ ಇರ್ರೆಗ್ಯುಲರ್ ವರ್ಬ್ಸ್ ಇದನ್ನು ಚೇಂಜ್ ಮಾ ಅಲ್ಲಿ ಈ ಆ ಪದಗಳನ್ನು ಚೇಂಜ್ ಮಾಡಿ ಹಾಕೋ. ಇಲ್ಲಿ ರೀಡ್ ಇರೋದು, ಈಟ್ ಇರೋದು, ನಾನು ಆ್ಯಪಲ್ ತಿಂತೀನಿ, ನಾನು ಆ್ಯಪಲ್ ತಿಂದೆ, ನಾನು ಆ್ಯಪಲ್ ತಿಂದೆ ಅಂತ ಹೇಳಬೇಕಾದ್ರೆ I ate apples.
I ate. I ate.
Okay, ನಾನು ಪುಸ್ತಕ ಓದಿದೆ, I I
I read. Read.
ಹಾಂ I read a book. ನಾನು ಪತ್ರ ಬರೆದೆ, I I wrote a letter.
I wrote.
ನಾನು ಅಡುಗೆ ಮಾಡಿದೆ,
I I prepare.
Prepared ಅಲ್ಲ, ಅಡುಗೆ ಮಾಡಿದೆ, I cooked food.
I
I cook I cooked food.
I cooked.
Prepare ಅಂದರೆ ತಯಾರಿಸೋದು. He plays football, ಅವನು ಫುಟ್ಬಾಲ್ ಆಡ್ತಾನೆ. ಹಾಂ, ಈಗ ನೀವು ಗಮನಿಸಿದ್ದೀರಾ, ಇಲ್ಲಿ ಕುಕ್, ರೈಟ್, ರೀಡ್, ಈಟ್ ಇದೆ. ಇಲ್ಲಿ ಪ್ಲೇಸ್ ಎಸ್ ಯಾಕೆ, ಗೋಸ್ ಎಸ್ ಯಾಕೆ, ಡ್ರಿಂಕ್ಸ್ ಎಸ್ ಯಾಕೆ? ಈಗ ಇಲ್ಲಿ ನಾನು <coughs> ನಾನು ಫುಟ್ಬಾಲ್ ಆಡ್ತೀನಿ ಅಂತ ಹೇಳೋಕೆ, ನಾನು ಫುಟ್ಬಾಲ್ ಆಡ್ತೀನಿ, I play football, but he plays football. I play football, you play football, we play football, they play football, but he plays football.
ಅದ್ಯಾಕೆ? ನಮಗಿಂತ ಅವ್ನು ಚೆನ್ನಾಗಿ ಆಡ್ತಾನ, ಅದಕ್ಕೆ ಎಸ್ ಇದೆಯಾ? ನೂರು ಜನ ಫುಟ್ಬಾಲ್ ಆಡ್ತಾರೆ. Hundred people play football, but he plays football. Thousand people play football, he plays football. ಸಾವಿರ ಜನ ಫುಟ್ಬಾಲ್ ಆಡ್ತಾರೆ, ಆದರೆ ಅವನು ಫುಟ್ಬಾಲ್ ಆಡ್ತಾನೆ. ಸೊ ತಾರೆ ತಾನೆ. So that is the difference. Plays, goes, brings ಅದೆಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ ಟೆನ್ಸ್ ಪಾಠ ಸ್ಟಾರ್ಟ್ ಮಾಡಿದಾಗ. ನೆಕ್ಸ್ಟ್ ಪಾಠ ಅದೇನೆ. ಸೊ ಟೆನ್ಸ್ ಸ್ಟಾರ್ಟ್ ಮಾಡಿದಾಗ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ, ಯಾಕೆ ನಾವು ಎಸ್ ಹಾಕಬೇಕು, ಯಾಕೆ ಅನ್ನೋದಕ್ಕೆ ಉತ್ತರ ಇರೋದಿಲ್ಲ, ಅದು ಹಾಗೆ ಇರೋದು. ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ಲ. ಯಾಕೆಂದರೆ ಅವನು ಫುಟ್ಬಾಲ್ ಆಡ್ತಾನೆ, ತಾನೇ ಯಾಕೆ ಹಾಕಬೇಕು ಅಂತ ಕೇಳಿದ್ರೆ can you give can you explain that in Kannada itself? Can you give a reason for that? ನಿಮ್ಮ ಕೈಲಿ ಆಗುತ್ತಾ?
ಇಲ್ಲ.
ಇಲ್ಲ.
ಸರ್, ಇದು third person, first person, second person ಅದಲ್ಲ ಸರ್ ಅದು?
ಏನೇ ಇರಲಿ, ಯಾವುದೇ ಪರ್ಸನ್ ಆಗಲಿ, ಅದೇ ಥರ್ಡ್ ಪರ್ಸನಿಗೆ ಅದನ್ನೇ ಹಾಕಬೇಕು ಅಂತ ಏನುಂಟು?
ಅದು ಹಂಗೆ ಹಂಗೆ ಸರ್ ಅದು.
ಹಂಗೆ ಹಂಗೆ ಹೇಳಿದ್ದು ನಾನು.
ಅದೇ sir.
That is the difference. ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು. ಯಾಕೆ ಯಾಕೆ ಸರ್ ಎಸ್ ಹಾಕಿದ್ದೀರಾ ಅಂತ ಕೇಳಿದ್ರೆ, ನೀನು ಯಾಕೆ ತಾನೇ ಹಾಕಿದ್ಯಾ, ಅವ್ನು ಹೋಗ್ತಾನೆ ಯಾಕೆ ಹಾಕಿದೆ, ತಾಳೆ ಹಾಕು. ಇಲ್ಲ ಸರ್ ಹಂಗೆ ಹಾಕಾಗಲ್ಲ, ತಾಳೆ ಬಂದು ಸ್ತ್ರೀಲಿಂಗ, ಅದೇ ಇದು. ಅಲ್ಲಿ ನೀ ಅಲ್ಲೇನು ಎಕ್ಸ್ಪ್ಲೈನ್ ಮಾಡ್ತೀರಾ ಅದನ್ನೇ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡೋದು. So that is the difference. ಯಾಕೆ ಅನ್ನೋದಕ್ಕೆ ಉತ್ತರ ಭಾಳ ಕಡಿಮೆ ಇರುತ್ತೆ. Because ನಾವು ಕಂಪೇರ್ ಮಾಡಿದಾಗ ಇಂಗ್ಲೀಷಲ್ಲಿ ಈಗ ಗೋ ಗೋದು ಪಾಸ್ಟ್ ಟೆನ್ಸ್ ವೆಂಟ್ ಇದೆ, ಅದ್ಯಾಕೆ ಅಂತ ಕೇಳಿದ್ರೆ ಅದು ಹೆಂಗೆ explain, how can you explain that? ಹೋಗು, ಹೋಗ್ತೇನೆ ಅನ್ನೋದು ಹೋದೆ ಯಾಕಾಯಿತು? Why do you say that? ಹೋ ಕಾಮ್ ಸಾಮ್ಯತೆ ಇದೆ, ಹೋದೆ ಹೋಗ್ತೀನಿ ಸಾಮ್ಯತೆ ಇದೆ. ಸೊ ಸಾಮ್ಯತೆ ಇರಲೇಬೇಕಂತೇನಿದೆ? ಸಾಮ್ಯತೆ ಇಲ್ಲ, ಇಂಗ್ಲೀಷಲ್ಲಿ ಇಲ್ಲ. ಸೊ ಗೋ ಇರೋದು ವೆಂಟಾಗಿದೆ, ಅದು ಹಾಗಿದೆ, ಅದನ್ನು ಹಾಗೆ ಅಕ್ಸೆಪ್ಟ್ ಮಾಡಬೇಕು. ಅದನ್ನು ನಾವು ಯಾಕೆ ಅನ್ನೋದು ಭಾಳ ಪ್ರಶ್ನೆಗಳು ಭಾಳ ಪ್ರಶ್ನೆಗಳಿಗೆ ಉತ್ತರ ಇರೋದಿಲ್ಲ. ಓಕೆ, ಸೊ ಈ first person, second person, third person ಎಲ್ಲ ಒಂದೇ, okay, but yeah I agree that. But ಯಾಕೆ ಅಂತ ಹೇಳಿದ್ರೆ ಕನ್ನಡದಲ್ಲೂ ಯಾಕೆಗೆ ನಾವು ಉತ್ತರ ಕೊಡೋಕ್ಕಾಗುತ್ತಾ ಇಲ್ಲ, ರೈಟ್? ಹಾಗಾಗಿ ಅದು ಹೆಂಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು. He plays football, ನಾನು I play football, you play football, we play football, they play. ಈಗ ಇಲ್ಲೇನು ತಗೊಳ್ಳಿ, I eat apples, ನಾನು ಆ್ಯಪಲ್ ತಿಂತೀನಿ. ಅದೇ ಅವನು ಆ್ಯಪಲ್ ತಿಂತಾನೆ ಅಂತ ಹೇಳೋಕ್ಕೆ he eats apples, he eat apples ಅಲ್ಲ, he eats apples. ಯಾಕೆ ಅವ್ನು ನನಗಿಂತ ಜಾಸ್ತಿ ಆ್ಯಪಲ್ ತಿಂತಾನ? ಅದೇ ಯಾಕೆ ಅವನಿಗೆ yes? Alright, it's just you know it's just fun part of that. Okay, ನಾವು ಈಗ ಇದನ್ನೇ ನೋಡಿ, ನಾವು ನೆಕ್ಸ್ಟು ಇಲ್ಲಿ ನೋಡಿ SENTENCE STRUCTURE ನಾನು ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ಈ ಹುಡುಗ, ಇದು ನಿಮಗೆ ಕಾಣಿಸ್ತಾ ಇಲ್ವಲ್ಲ, ಇಲ್ಲಿ ಹುಡುಗ ಕೂತ್ಕೊಂಡಿದ್ದಾನೆ. He plays football. ಇದೇನಿದು? ಸ್ಕೂಲ್. ಇದು ಸ್ಕೂಲ್, ಅಟ್ ಸ್ಕೂಲ್. ಇದು ವೆನ್ಸ್ಡೇ. ವೆನ್ಸ್ಡೇ ಅಂತ ಬರ್ದಿರೋದು ಕಾಣ್ತಿದೆಯಾ ಎಲ್ರಿಗೂ?
ಕಾಣಿಸ್ತಾ ಇದೆ.
ಹಾಂ ಸರ್, ಕಾಣ್ತಾ ಇದೆ, ಕಾಣ್ತಾ
ಹಾಂ, ಸ್ಕೂಲ್ ಕಾಣಿಸ್ತಾ ಇದೆಯಾ?
ಹಾಂ ಸರ್.
ಕಾಣಿಸ್ತಾ ಇದೆ.
ಬಾಲ್ ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇದೆ.
ಹಾಂ ಸರ್.
ಫುಟ್ಬಾಲ್ ಆಟ ಆಡ್ತಿರೋದು. ಓಕೆ, ಸೊ ಈಗ ಈಗ ಇಲ್ಲಿ ನೋಡಿ, ನಾನು ಸ್ಟ್ರಕ್ಚರ್ ಅಂತ ಹೇಳಿದ್ನಲ್ಲ, ಎಷ್ಟು ಮುಖ್ಯ ಅಂದರೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ಪರವಾಗಿಲ್ಲ, but not in English, never never in English. ಎಲ್ಲಿ ಬರಬೇಕು ಅಲ್ಲೇ ಬರುತ್ತದು. ಎಲ್ಲೋ ತುಂಬ ಲಾಂಗ್ ಸೆಂಟೆನ್ಸ್ ಇದ್ದರೆ ಅದು ನಿಮಗೆ ಇದೆ ಟ- ಯಾವುದನ್ನು ಎಲ್ಲಿ ಹಾಕಬೇಕು ಅಂತ. ಓಕೆ, ಇಲ್ಲ ನಾವು let see. ಹಿ ಅವನು, ಪ್ಲೇಸ್ ಆಡ್ತಾನೆ, ಫುಟ್ಬಾಲ್ ಫುಟ್ಬಾಲ್ನ, ಆಟ್ ಸ್ಕೂಲ್ ಶಾಲೆಯಲ್ಲಿ, ಆನ್ ವೆನ್ಸ್ಡೇಸ್. ಮ್ಯೂಟ್ ಮಾಡ್ಕೊಳ್ಳಿ ವಿಶ್ವನಾಥ್, ಮ್ಯೂಟ್ ಮಾಡ್ಕೊಳ್ಳಿ. ಆನ್ ವೆನ್ಸ್ಡೇಸ್ ಇದು ಹೀಗೇ ಬರಬೇಕು. ಕನ್ನಡದಲ್ಲಿ ನೋಡಿ, ಅವನು ಶಾಲೆಯಲ್ಲಿ ಬುಧವಾರ ಫುಟ್ಬಾಲ್ ಆಡ್ತಾನೆ. ಅವನು ಶಾಲೆಯಲ್ಲಿ ಬುಧವಾರ ಫುಟ್ಬಾಲ್ ಆಡ್ತಾನೆ. ಅವನು ಬುಧವಾರ ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ. ಅವನು ಫುಟ್ಬಾಲ್ ಆಡ್ತಾನೆ ಬುಧವಾರ ಶಾಲೆಯಲ್ಲಿ. ಶಾಲೆಯಲ್ಲಿ ಅವನು. ಈಗ ಇದನ್ನು ನಾವು ಹನ್ನೆರಡು ಥರ ಹೇಳ್ಬೋದು ಕನ್ನಡದಲ್ಲಿ. ಯಾಕೆಂದರೆ ಎಷ್ಟು ಹನ್ನೆರಡಲ್ಲ, ಜಾಸ್ತಿ ಹೇಳ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದಿದೆ. ಹದಿನೈದು ಥರ ಹೇಳ್ಬೋದು. ಹದಿನೈದು ಅಲ್ಲ, ಜಾಸ್ತಿ ಹೇಳ್ಬೋದು ಕನ್ನಡದಲ್ಲಿ. ನೋಡಿ, ಅವನು ಶಾಲೆಯಲ್ಲಿ ಬುಧವಾರ ಫುಟ್ಬಾಲ್ ಆಡ್ತಾನೆ, ಓಕೆ. ಅವನು ಬುಧವಾರ ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ, ಅದು ಓಕೆ. ಅವನು ಫುಟ್ಬಾಲ್ ಆಡ್ತಾನೆ ಬುಧವಾರ ಶಾಲೆಯಲ್ಲಿ. ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ ಅವನು ಬುಧವಾರ. ಬುಧವಾರ ಫುಟ್ಬಾಲ್ ಆಡ್ತಾನೆ ಶಾಲೆಯಲ್ಲಿ ಅವನು. ನೀವು ಆ ಕಡೆ ಈ ಕಡೆ ವರ್ಡ್ಸನ್ನು ಎಲ್ಲಿ ಹಾಕಿದ್ರೂ ಅದಷ್ಟು ಮೀನಿಂಗ್ ಚೇಂಜ್ ಆಗೋದಿಲ್ಲ. ಬಟ್ ಇಂಗ್ಲೀಷಲ್ಲಿ can you change the position of the phrases or verbs? No, ಅದು ಹಾಗೇ ಬರಬೇಕು. ಈ ಪ್ಲೇಸ್ನ ಅಲ್ಲಿ ಹಾಕ್ಕೊಳ್ಳಿ. Plays he, plays he football? No. Football plays he? No. Or plays football he? No. ಯಾವುದೂ ಆಗೋದಿಲ್ಲ. So it's very important, it is essential rather than important to know. And on Wednesdays, okay, ನಾನು ಸ್ಟ್ರಕ್ಚರ್ ಹೇಳಿಲ್ಲ ನೋಡಿ. He plays football. Football ಆದಮೇಲೆ ಎಲ್ಲಿ ಅನ್ನೋದು ಆಮೇಲೆ ಬರುತ್ತೆ. ಸ್ಟ್ರಕ್ಚರ್ ಇನ್ನೂ ಡೀಪಾಗಿ ಹೋಗಬೇಕು ಅಂದರೆ ಯಾರು, ಹೂ. ಫಸ್ಟು ಯಾರು, ಹೂ. What happened?
Who ಯಾರು, ವಾಟ್ ಏನು, ಓಕೆ ಏನು, ಪ್ಲೇಸ್ ಫುಟ್ಬಾಲ್ ಅಥವಾ ಆ್ಯಕ್ಷನ್, ಏನು ಆ್ಯಕ್ಷನ್, what ಎಲ್ಲಿ, ವೇರ್ ಯಾವಾಗ, when. So ಇದೇ ಥರ ಬರಬೇಕು ಇಂಗ್ಲೀಷಲ್ಲಿ. ಯಾರು, ಹೂ, ಆ್ಯಕ್ಷನ್ ಏನು ಅಂದರೆ ಕ್ರಿಯೆ ಏನು ಮಾಡ್ತಿದ್ದಾರೆ, ಎಲ್ಲಿ, ಯಾವುದನ್ನು, ವೇರ್ ಎಲ್ಲಿ, ವೆನ್ ಯಾವಾಗ. ಸೊ ನೋಡಿ, ಯಾವಾಗ ಅನ್ನೋದು ಟೈಮ್ ತಾನೆ, ಟೈಮ್ ಕೊನೆಯಲ್ಲಿ ಬಂದಿದೆ. ಇದು ಆ್ಯಟ್ ಸ್ಕೂಲ್ ಅನ್ನೋದೇನು ಸ್ಥಳ, ಪ್ಲೇಸ್, ಅದು ಕೊನೆಗಿಂತ ಸ್ವಲ್ಪ ಹಿಂದೆ ಬಂದಿದೆ. ಫುಟ್ಬಾಲ್ ಇದು ಆಬ್ಜೆಕ್ಟ್, ರೈಟ್, ಮೇನ್ ಆಬ್ಜೆಕ್ಟ್ ಇದು. ಆ್ಯಕ್ಷನ್ ಕ್ರಿಯೆ ಸೆಕೆಂಡ್ ಬಂದಿದೆ. ಫಸ್ಟ್ ಯಾವ್ದು ಬಂದಿದೆ? Subject. Always this is you know ninety five percent, ninety eight percent ನಿಮಗೆ ಇದೇ ಸ್ಟ್ರಕ್ಚರಲ್ಲೇ ಬರುತ್ತೆ, unless you know there is some change. Like ನಮಗೆ ಟೈಮ್ ಅನ್ನೋದು ಬಹಳ ಮುಖ್ಯವಾದರೆ ಯಾವಾಗ ಅವನು ಆಡ್ತಾನೆ, ಯಾವ ಸಿ ಯಾವಾಗ ಅನ್ನೋದು ಮುಖ್ಯ ಆದರೆ ಅದು ಫಸ್ಟ್ ಬರುತ್ತೆ. On Wednesdays he plays at school, ಬುಧವಾರ ದಿನಗಳಂದು ಅವನು ಆಟ ಆಡ್ತಾನೆ ಅಂತ ಹೇಳ್ಬೋದೇ ಹೊರತು ಟೈಮನ್ನು ಮಾತ್ರ ಚೇಂಜ್ ಮಾಡ್ಬೋದು. ನೀವು at school on Wednesdays he plays ಅಂತ ಬರಲ್ಲ. He plays football at school on Wednesdays. Okay, this is very very important. Structure, ಸ್ಟ್ರಕ್ಚರೇ main ನಮಗೆ. SENTENCE STRUCTURE ನಮಗೆ ಪದಗಳು ಎಲ್ಲಿ, ಅದಕ್ಕೆ ನಾನು ವರ್ಡ್ ಆರ್ಡರ್ ಅಂತ ಹೇಳಿದ್ದು. ವರ್ಡ್ ಆರ್ಡರ್ ಅಂದ್ರೇನು? ಪದ ಕ್ರಮ, ಪದಗಳ ಕ್ರಮ, ಪದವನ್ನು ಪ್ರ ಪದಗಳನ್ನು ಕ್ರಮಬದ್ಧವಾಗಿ ವಾಕ್ಯದಲ್ಲಿ ಹಾಕುವುದು, ರಚಿಸುವುದು. ರಚಿಸೋದು ಹೇಗೆ? ನೀವು ಯಾವ ವಾ ಪದವನ್ನು ಎಲ್ಲಿ ಹಾಕಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ದರೆ it is very difficult. ಇದು ಸಿಂಪಲ್ ಅಷ್ಟೇ, ಇವಾಗ ನಿಮಗೆ ಸಿಂಪಲ್ ಅಂತ ಅನ್ಸ್ಬೋದು, ಆ ಇದೇ ನಾವು ಹೇಳ್ಬಿಟ್ವಲ್ಲ ಅಂತ. ಬಟ್ ಬೇರೆ ಟೈಮಲ್ಲಿ ಅದು ಆಟೋಮೆಟಿಕ್ಕಾಗಿ ರಾಂಗ್ ಆಗಿಬಿಡುತ್ತೆ ನಮ್ಮ ಹತ್ರ, ಅನ್ಲೆಸ್ you practice this. ಯಾವಾಗಲೂ ನಾವು ಹೆಂಗೆ ಮಾತಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂದರೆ ಇಂಗ್ಲೀಷನ್ನು ಕನ್ನಡನ ಟ್ರಾನ್ಸ್ಲೇಟ್ ಮಾಡೋದು ಫಸ್ಟ್ ಫಸ್ಟು ಕನ್ನಡದ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. I mean Kannada translation ಬಗ್ಗೆ ಫಸ್ಟ್ ನಾವು ಇಂಗ್ಲೀಷ್ ವರ್ಡ್ಸನ್ನೇ ಹೇಳಿ ಪ್ರಾಕ್ಟೀಸ್ ಮಾಡಬೇಕು, ಇಂಗ್ಲೀಷ್ ಸೆಂಟೆನ್ಸನ್ನೇ ಮಾಡಬೇಕು ಫಸ್ಟಿಗೆ. Like you know, I go, I eat, I come, I speak, I write. ಇದು ಹೇಳ್ತಾ ಹೋದಾಗ ಏನಾಗುತ್ತೆ ಮುಂದೆ, I go to temple, I go to school, I go to cinema, I go to playground. ಆವಾಗ ಕನ್ನಡದಲ್ಲಿ ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಬೇಕು. ನಾನು ಪ್ಲೇ ಶಾಲೆಗೆ ಹೋಗ್ತೀನಿ, I school going ಹಂಗೆ ಬರಲ್ಲ, because we are learning sentences in English.
You are not translating anything. You should not translate in the beginning itself. First English ಸೆಂಟೆನ್ಸನ್ನು ಕಲಿತಾ ಹೋಗಬೇಕು, ಆಮೇಲೆ ಟ್ರಾನ್ಸ್ ಟ್ರಾನ್ಸ್ಲೇಷನ್ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು, because everything is a translation. ನೀವು ಡೈರೆಕ್ಟಾಗಿ ಒಂದು ಮಾತಾಡಬೇಕು ಅಂತ ಹೇಳಿದ್ರೆ you need to translate Kannada sentence into English. Translate ಮಾಡಲೇಬೇಕು, translation is very important. But translation ಮಾಡೋಕ್ಕಿಂತ ಮುಂಚೆ ನಾವು ಸ್ಟ್ರಕ್ಚರ್ನ ಕರೆಕ್ಟಾಗಿ ಕನ್ನಡದ ಇಂಗ್ಲೀಷಲ್ಲಿ ಇಂಗ್ಲೀಷ್ ಥರನೇ ಕಲಿಬೇಕು ಅದನ್ನು. I go to school ಅಂದರೆ ಏನು, ನಾನು ಶಾಲೆಗೆ ಹೋಗ್ತೀನಿ ಅನ್ನೋದು ನಾವು ಮೈಂಡಲ್ಲಿರಬೇಕು ಹೊರತು ಅದ್ರ ಕೆಳಗೇನೆ ಬರೆದು ಬಿಡೋದಲ್ಲ. I go to school ಅಂದರೆ ಹೀಗೆ ನಾನು ಶಾಲೆಗೆ ಹೋಗುತ್ತಿದ್ದೇನೆ, ಹೋಗ್ತಾ ಇದ್ದೀನಿ, ಹಂಗಲ್ಲ. ಕನ್ನಡ ಸೆಂಟೆನ್ಸನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಇಂಗ್ಲೀಷಲ್ಲಿ ಮಾತ್ರ ಅದನ್ನು ಫೋಕಸ್ ಮಾಡಬೇಕು. Okay, any doubts? ಏನಾದರೂ ಡೌಟ್ ಇದೆಯಾ?
ಇಲ್ಲ ಸರ್.
ಈಗ ಸ್ಟಾರ್ಟ್ ಆಗಿರೋದಷ್ಟೇ, ಅಷ್ಟು ಬೇಗ ಏನೂ ಡೌಟ್ ಬರಲಿಕ್ಕಿಲ್ಲ, ರೈಟ್? ಓಕೆ, ಸೊ ಹಾಂ ಹಾಂ ಹೇಳಿ.
Sir. ಹಾ ಸರ್, ನಾವು ಈಗ ನೀವು ಲೆಸನ್ಸ್ ಎಲ್ಲ ಮಾಡ್ತೀರಲ್ಲ, ನಾವು ಹೇಗೆ ಪ್ರಾಕ್ಟೀಸ್ ಮಾಡ್ಬೇಕು, ಯಾವ ತರ ಸೆಂಟೆನ್ಸ್ಗಳು ಮಾಡ್ಬೇಕು ಅಥವಾ ಹೇಗೆ?
ಇಲ್ಲ ಇಲ್ಲ ಏನೂ ಇಲ್ಲ, ನಾನು ಇನ್ನು ಪಾಠ ನೀವು ಕರೆಕ್ಟಾಗಿ ನಾವು ಇನ್ನೂ ಹೋಗ್ತಾ ಇದ್ದೀವಿ ಅಷ್ಟೇ, ಪಾಠದೊಳಗೆ ಹೋಗ್ತಾ ಇದ್ದೀವಿ. ಇದು ಸ್ಟ್ರಕ್ಚರ್ ಹೇಳಿದೆ ನಾನು. ನೆಕ್ಸ್ಟ್ ಬೈ ಮೇಯ್ನ್ ನಿಮಗೆ ಸ್ಟಾರ್ಟ್ ಆಗೋದು ಟೆನ್ಸಸ್. ಟೆನ್ಸಸ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಯಾವ ಥರ ಸೆಂಟೆನ್ಸ್ ಮಾಡಬೇಕು ಮತ್ತು ಏನು ಪ್ರಾಕ್ಟೀಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಓಕೆ, ಸೊ ಜಸ್ಟ್ ಸುಮ್ಮನೆ ಈಗ ಎಂಟ್ರಿ ಆಗ್ತಾ ಇದ್ದೀವಿ ಅಷ್ಟೇ, ನಾವು ಸ್ವಲ್ಪ ತಿಳ್ಕೊತಾ ಇದ್ದೀವಿ. ಈಗ ನೀವು ಪ್ರಾಕ್ಟೀಸ್ ಅಂತ ಮಾಡಬೇಕಾದ್ರೆ ನಾನು ಫಸ್ಟು ಚಾರ್ಟ್ ಕೊಟ್ಟನಲ್ಲ, I am, ನಾನು ಫಸ್ಟ್ ನಾನು ಹೇಳಿದೆ ನಿಮಗೆ I am, I was, you are, you were, ಅದು ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕು. ಬಟ್ ಅದನ್ನು ಇಂಡಿವಿಜುವಲ್ ಆಗಿ ಮಾಡಲಿಕ್ಕಾಗುತ್ತಾ? ಇಲ್ಲ, ಅದು ನಿಮಗೆ ಸೆಂಟೆನ್ಸ್ ಮೂಲಕನೇ ಪ್ರಾಕ್ಟೀಸ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಯಾಕೆಂದರೆ I am ಎಷ್ಟು ಅಂತ ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೆ. There should be something. I am you know learning something, I am reading a book. So ಅಲ್ಲಿ ನಿಮಗೆ ಆ ರೀಡಿಂಗ್ ಹಾಕ್ಬೇಕಾ, ರೆಡ್ ಹಾಕ್ಬೇಕಾ, ಅದು ಗೊತ್ತಾಗೋದಿಲ್ಲ, right? So we are just entering. Okay, so ಅಲ್ಲಿವರೆಗೆ ಏನು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಜಸ್ಟು ಇದೊಂದು ನಾವು ಜಸ್ಟ್ ಇಂಟ್ರೊಡಕ್ಷನ್ ಅಷ್ಟೇ ನಿಮಗೆ ಎಲ್ಲ ಪಾಠಗಳು, ಈಗ ನಾಲ್ಕು ಸಣ್ಣ ಸಣ್ಣ ಪಾಠಗಳು ಇಂಟ್ರೊಡಕ್ಷನ್ ಅಷ್ಟೇ, ಇದು ನಿಮಗೆ ತಿಳ್ಕೊಳ್ಳೋಕ್ಕಷ್ಟೇ. ನೆಕ್ಸ್ಟ್ ಬರೋ ಪಾಠ ಟೆನ್ಸಸ್ ಪಾಠ. ಓಕೆ, ಟೆನ್ಸಸ್ಸಲ್ಲಿ ನಿಮಗೆ ಕರೆಕ್ಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಅಲ್ಲಿ ಎಸ್ ಯಾಕೆ ಬಂತು, ಅದು ಎಸ್ ಯಾಕೆ ಹಾಕಬಾರ್ದು, ಆಮೇಲೆ ಏನೇನು ಬರಬೇಕಲ್ಲಿ, ಎಲ್ಲ ಸಬ್ಜೆಕ್ಟಲ್ಲೂ ಟೆನ್ಸ್ ಯಾವ್ಯಾವ ಟೆನ್ಸಸ್ ಇದೆ, ಎಷ್ಟು ಟೆನ್ಸ್ ಇದೆ, ಯಾವುದನ್ನು ಹೇಳಬೇಕು, ನೆಗೆಟಿವ್ ಹೇಳ್ಬೇಕಾದ್ರೆ ಹೇಗೆ, ಪಾಸಿಟಿವ್ ಹೇಳ್ಬೇಕಾದ್ರೆ ಹೇಗೆ, ಅಲ್ಲಿ ಕರೆಕ್ಟಾಗಿ ನಿಮಗೆ ಇದು ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಅಲ್ಲಿವರೆಗೆ ಏನು ತಲೆ ಕೆಡಿಸ್ಕೋಬೇಡಿ, ಅಲ್ಲಿವರೆಗೆ ಏನು ನಿಮಗೆ ಅಂಥದ್ದೇನು ಟೆನ್ಷನ್ ಫ್ರೀಯಾಗಿ ಇದ್ಬೇಡಿ. ಹಾಂ, ನಾನು ಹೇಳ್ದಂಗೆ ಇದು ಯಾವುದು, ಇದನ್ನು ಪ್ರಾಕ್ಟೀಸ್ ಮಾಡಿ. ಅದಕ್ಕೆ ನಾನು ಪ್ರಾಕ್ಟೀಸ್ಗೆ ಅಂತಲೇ ಫಸ್ಟ್ಗೆ ಕೊಟ್ಟಿದ್ದು ನಿಮಗೆ ವರ್ಬ್ಸ್, ರೆಗ್ಯುಲರ್ ವರ್ಬ್ಸ್. ಸುಮ್ಮನೆ ಜಸ್ಟ್ ನೋಡ್ತಾ ಇರಿ ಅಷ್ಟೇ. ಅದಕ್ಕೆ ನಾನು ನೋಡ್ಕೊಳ್ಳಿ ಅಂತ ನಾನು ಮೆಸೇಜ್ ಹಾಕಿದೆ ನಿಮಗೆ, ಯಾರು ಇದನ್ನು ಬಾಯ್ಪಾಠ ಮಾಡಿ ಅಂತ ಹೇಳಲಿಲ್ಲ, ಜಸ್ಟ್ ನೋಡ್ಕೊಳ್ಳಿ. ಯಾಕೆಂದರೆ ಇದನ್ನು ಡೈಲಿ ನೋಡ್ತಾ ಇರಬೇಕು. You have to you know just go through, you have to glance. ಫಸ್ಟಿಗೆ ನೋಡ್ತಾನೆ ಇರಬೇಕು ಡೈಲಿ, ಆಮೇಲೆ ಆಮೇಲೆ ಆಟೋಮೆಟಿಕ್ಕಾಗಿ ಬರುತ್ತೆ. ಯಾಕೆಂದರೆ ನಾವು ನೋಡಿದ ತಕ್ಷಣ ಈಗ drink, drank, drive, drove, eat, ate ಅಂತ ನೀವು ಪ್ರಾಕ್ಟೀಸ್ ಬಾಯ್ಪಾಠ ಮಾಡಲಿಕ್ಕಾಗೋದಿಲ್ಲ, ರೈಟ್? ಬೇಕು, ಬಟ್ ಅದನ್ನು ನಾವು ಸೆಂಟೆನ್ಸ್ ಮಾಡಬೇಕು. ಅದ್ರದ್ದು ಸೆಂಟೆನ್ಸ್ ಹೆಂಗೆ ಮಾಡೋದು, that will see in the next class. Okay, Right. ಆಮೇಲೆ ನಾನು ವೀಡಿಯೋಸ್ ಹಾಕ್ತಾ ಇದ್ದೀನಿ ಟೆಲಿಗ್ರಾಮಲ್ಲಿ. ಒಂದಷ್ಟು ಜನ ಟೆಲಿಗ್ರಾಮಿಗೆ ಜಾಯ್ನ್ ಆಗಿಲ್ಲ. I don't know why. I recommend everyone to join Telegram, like if you want the live classes recorded. ಆ ಕ್ಲಾಸಸ್ ಬೇಕಾದರೆ you can join, otherwise no problem. ಇಲ್ಲ ನೋ ಪ್ರಾಬ್ಲಮ್ ಅಂದರೆ ಓಕೆ. ಓಕೆ, ಹಾಂ, ಕೇಳಿದ್ರಲ್ಲ ನೀವು ಪ್ರಾಕ್ಟೀಸ್ ಏನು ಮಾಡಬೇಕು ಅಂತ, ಇದನ್ನು ಸುಮ್ಮನೆ ಜಸ್ಟ್ ನೋಡ್ಕೊಳ್ಳಿ ಅಷ್ಟೇ. ನಾನು ಏನೇನು ಹಾಕ್ತೀನಿ ಅದನ್ನು ನೀವು ಹಾಗೆ ಪ್ರಾಕ್ಟೀಸ್ ಮಾಡಿ. ನಾನು ಏನು ಟೀಚ್ ಮಾಡ್ತೀನಿ, ನಿಮಗೇನು ಬೇಕು, ಲೈಕ್ I am ಅಂತಲೇ ಬೇಕು, I was ಬೇಕು, I were ಅಂತ ಹೇಳಂಗಿಲ್ಲ. ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಆಯ್ತು. Okay, right. So next ಕ್ಲಾಸಿಂದ will start tenses. Tenses is very important. Time ಆಯಿತಾ? All right, we'll see in the next class. Good night, everyone, and uh, have a great weekend.
Sir sir
Yeah.
Sir timing ಇದು ಫಿಕ್ಸ್ ಸರ್, ಇದು ಚೇಂಜ್ ಆಗತ್ತಾ?
ಟೈಮಿಂಗ್ ಇಲ್ಲ, ಚೇಂಜ್ ಆಗೋದಿಲ್ಲ, it's fixed. ಯಾಕೆಂದರೆ ನನಗೆ ಬೇರೆ ಕ್ಲಾಸಸ್ ಇದೆ, ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಂದ ಸ್ಕೆಡ್ಯೂಲ್ ಆಗಿದೆ ಎಲ್ಲ.
ಆಮೇಲೆ ಸರ್ ಇದು ಡೇಸು.
ಡೇದಾ? ಯಾವುದು ಡೇದು?
ಅದು ಸರ್ ಇದು ಶನಿವಾರ ಮತ್ತು ಬುಧವಾರ ಗುರುವಾರ ಇದೆಯಲ್ಲ ನಮಗೆ.
ಹಾಂ, ಏನಾಯಿತು? What happened?
ಅದೇ ಸರ್, ಸ್ವಲ್ಪ ಚೇಂಜ್ ಆದರೆ ನನಗೆ ಅನುಕೂಲ ಸರ್. ನಂದು ಒಂದು ಬೇರೆ ಕ್ಲಾಸ್ ಇದೆ ನಂದು ಟೆಕ್ನಿಕಲ್ದು.
Okay, yeah, I can. ನನಗೆ ಬೇರೆ ಕ್ಲಾಸಸ್ ನೈನ್ ತರ್ಟಿಗೆ ಬೇರೆ ಕ್ಲಾಸ್ ಇದೆ. Let me, ನಾನು ವಿಚಾರಿಸಿ ನೋಡ್ತೀನಿ ಆ ಬ್ಯಾಚ್ ಏನಾದರೂ if they agree. But ಇಲ್ಲಿ ಎಲ್ಲರೂ ಒಪ್ಪಬೇಕಲ್ಲ, ಎವ್ರಿಬಡಿ ಎಲ್ಲ ಇದು ಫಿಕ್ಸ್ ಆಗಿದ್ದಾರೆ ಎಲ್ರಿಗೂ. You have to ask everyone's request. I mean, you have to request everyone, Vishwanath, if everybody agrees.
Sir, general holidays ಅಲ್ಲಿ ಕ್ಲಾಸ್ ಲೆಸ್ ಆಗಿದೆ ಅಲ್ಲ ಸರ್, ಅದು ಮತ್ತೆ ಆಡ್ ಆಗುತ್ತಾ ನಮ್ಗೆ ಈ ಮಂತ್?
ಯಾವುದರಲ್ಲಿ?
ಜನರಲ್ ಹಾಲಿಡೇ ಮೊನ್ನೆ ಟ್ಯೂಸ್ಡೇ ಬಂತಲ್ಲ ಸರ್, ನಮ್ಗೆ ಲೀವ್ ಇತ್ತು. ಸೊ ಅದು ಆಡ್ ಆಗುತ್ತಾ ಈ month?
ಜನರಲ್ ಹಾಲಿಡೇಸ್ General holidays ಹೆಂಗೆ ಇನ್ಕ್ಲೂಡ್ ಆಗುತ್ತೆ? ಜನರಲ್ ಹಾಲಿಡೇಸ್ ಹಾಲಿಡೇಸ್ ಆಗೇ ಇರುತ್ತೆ, ಅದು ಎಕ್ಸ್ಟ್ರಾ ಕ್ಲಾಸಸ್ ಇರೋದಿಲ್ಲ. ನಿಮಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಬರೋದು ಯಾವಾಗ ಅಂದರೆ
Actually twelve twelve class ಆದ್ರೆ ನಮಗೆ ಲೆಸ್ ಮೈನಸ್ ಆಗುತ್ತಲ್ಲ ಸರ್?
ಮೈನಸ್ ಆಗಲ್ಲ, ನೀವು ಪ್ಲಸ್ ಆಗೋದು ನೋಡಿ, ಪ್ಲಸ್ ನೋಡಿ. ಟ್ವೆಲ್ ಕ್ಲಾಸಸ್ ಅಂತ ಹೇಳಿದ್ದು ನಾನು. Weekly twelve classes, sorry weekly three days classes ಇರುತ್ತೆ. ಕೆಲವು ತಿಂಗಳಲ್ಲಿ ಮೂವತ್ತೊಂದಿದೆ, ಕೆಲವು ತಿಂಗಳಲ್ಲಿ ಐದು ವಾರ ಐದು ವಾರ ಬರುತ್ತೆ. ಐದು ವಾರದಲ್ಲಿ ಎಕ್ಸ್ಟ್ರಾ ಕ್ಲಾಸಸ್ ಸಿಗಲ್ವಾ ನಿಮಗೆ?
ಹಾಂ ಹಾಂ.
ಹ್ಞೂ ಸಿ ವೀಕ್ಲಿ ಫೋರ್ ಕ್ಲಾಸಸ್ ಅಂತ ಹೇಳಿದ್ದೀನಿ ನಾನು. ಕೆಲ ಕೆಲವು ವಾರ ನಿಮಗೆ ಐದು ವಾರ ಇರುತ್ತೆ ತಿಂಗಳಲ್ಲಿ, ಐದು ವಾರದಲ್ಲಿ ಒಂದು ಕ್ಲಾಸ್ ಎಕ್ಸ್ಟ್ರಾ ನಿಮಗೆ ಸಿಗುತ್ತೆ. ಅಂದರೆ ಹಾಲಿಡೇಸ್ ಎಲ್ಲ ಇರುತ್ತಲ್ವ, ಹಾಲಿಡೇಸ್ ಅದರಲ್ಲಿ ಕವರ್ ಆಗುತ್ತೆ. Got it?
Sir,
ಹಾಂ,
Okay sir, thank you sir.
ಗುರುವಾರ Class ಹಾಕ್ತಿರಲ್ವಾ?
ಹ್ಞೂ
ಗುರುವಾರ ಕ್ಲಾಸ್ ಹಾಕ್ತಿರಲ್ವಾ ನೀವು?
ಗುರುವಾರ ಕ್ಲಾಸಾ?
ಹಾಂ ಸರ್.
ಅರ್ಥ ಆಗಿಲ್ಲ.